Golden star Ganesh July 2ನೇ ತಾರೀಕಿನಂದು ತಮ್ಮ ಹುಟ್ಟುಹಬ್ಬವನ್ನು ಆಚರಿಸಿಕೊಳ್ಳುತ್ತಿದ್ದಾರೆ. ಮುಂಗಾರು ಮಳೆಯ ಪ್ರೀತಮ್ಗೆ ಶುಭಾಶಯಗಳ ಸುರಿಮಳೆಯೇ ಹರಿದು ಬರುತ್ತಿದೆ. ನೆಚ್ಚಿನ ನಟನಿಗೆ ಅಭಿಮಾನಿಗಳು ವಿಶ್ ಮಾಡ್ತಾ ಇದ್ದಾರೆ. ಗೋಲ್ಡನ್ ಸ್ಟಾರ್ ಎಂದೇ ಪ್ರಸಿದ್ಧವಾಗಿರುವ ಗಣೇಶ್ 1986ರ ಜುಲೈ 2ರಂದು ಬೆಂಗಳೂರಿನ ನೆಲಮಂಗಲದ ಅಡಕಮಾರನಹಳ್ಳಿಯಲ್ಲಿ ಜನಿಸಿದರು. ಇವರ ತಂದೆ ಕಿಶನ್, ತಾಯಿ ಸುಲೋಚನಾ ಮತ್ತು ಅಜ್ಜಿ ಸೀತಮ್ಮ. ಇಬ್ಬರು ಅಣ್ಣಂದಿರು. ಗಣೇಶ್ ಡಿಪ್ಲೊಮಾ ಪದವಿಯನ್ನು ಪಡೆದುಕೊಂಡಿದ್ದಾರೆ. ಗುಟ್ಟು ಎಂಬ ಸಾಕ್ಷ್ಯಚಿತ್ರದಿಂದ ಗಣೇಶ್ ಮೊದಲು ಕ್ಯಾಮೆರಾವನ್ನು ಎದುರಿಸಿದರು. ಇದರ ಮೂಲಕ ಸೀರಿಯಲ್ನಲ್ಲಿ ನಟಿಸಲು ಅವಕಾಶ ಸಿಕ್ಕಿತು. ಇವರಿಗೆ ಜನಪ್ರಿಯತೆ ತಂದುಕೊಟ್ಟಿದ್ದ ಶೋ ಎಂದರೆ ಉದಯ ಟಿವಿಯಲ್ಲಿ ಪ್ರಸಾರವಾಗ್ತಿದ್ದ comedy time. ಈ ಕಾರ್ಯಕ್ರಮ ನೋಡಿ ಜನ ಇವರ ಅಭಿಮಾನಿಗಳಾದರು. 2006ರಲ್ಲಿ ಬಿಡುಗಡೆಯಾದ ಚೆಲ್ಲಾಟ ಚಿತ್ರದ ಮೂಲಕ ಮೊದಲ ಬಾರಿಗೆ ನಾಯಕನಾಗಿ ಮುಖ್ಯ ಪಾತ್ರದಲ್ಲಿ ನಟಿಸಿದರು. ಚಿತ್ರವು ತಕ್ಕಮಟ್ಟಿಗೆ ಗೆಲುವನ್ನು ಪಡೆಯುವಲ್ಲಿ ಯಶಸ್ವಿಯಾಯಿತು. ಇವರ ಅಭಿನಯ ಕೂಡ ಚೆನ್ನಾಗಿ ಇದರಲ್ಲಿ ಮೂಡಿಬಂದಿತ್ತು. ಗಣೇಶ್ ಅವರ ಹುಟ್ಟುಹಬ್ಬಕ್ಕೆ ಶುಭಾಶಯಗಳು ಹರಿದು ಬಂದಿದ್ದು, ಅವರಿಗೆ ಒಳ್ಳೆಯದಾಗಲಿ ಎಂದು ಫ್ಯಾನ್ಸ್ ಹಾರೈಸಿದ್ದಾರೆ.